ಹಿಂದಿ ಭಾಷಿಕ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ ನಾಯಕರೇ ಸೋಲಿಸಿಬಿಟ್ರ? ಈ ಪ್ರಶ್ನೆ ಲೋಕಸಭೆ ಚುನಾವಣೆಗೆ ಕೆಲವೇ ತಿಂಗಳುಗಳು ಬಾಕಿ ಇರುವಂತಹ ಹೊತ್ತಲ್ಲಿ ಮುಖ್ಯವಾಗ್ತಾ ಇದೆ. ಚುನಾವಣೆಯನ್ನ ಕಾಂಗ್ರೆಸ್ ನಾಯಕರು ಎದುರಿಸಿದಂತಹ ರೀತಿ, ಆ ಹೊತ್ತಿನ ಅವರ ಮನಸ್ಥಿತಿ ಹೇಗಿತ್ತು ಅನ್ನೋದು ಒಂದು ಪ್ರಶ್ನೆ ಆದ್ರೆ, ಕಾಂಗ್ರೆಸ್ ಸೋಲಿಗೆ ಪಕ್ಷದ ಮುಖಂಡರೇ ಕಾರಣರಾದ್ರೆ ಅನ್ನೋದು ಇನ್ನೊಂದು ಪ್ರಶ್ನೆ. ಇಂಡಿಯಾ ಮೈತ್ರಿಕೂಟದ ಮುಂಚೂಣಿ ಪಕ್ಷವಾಗಿ ನಿಲ್ಲಬೇಕಾಗಿರುವಂತಹ ಕಾಂಗ್ರೆಸ್ ಪಾಲಿಗೆ ದೊಡ್ಡ ಮಟ್ಟದ ಇರಿಸುಮುರುಸು ಉಂಟು ಮಾಡಿರುವಂತಹ ಸೋಲು ಇದಾಗಿದೆ. ಡಿಸೆಂಬರ್ 19ರಂದು ಇಂಡಿಯಾ ಮೈತ್ರಿಕೂಟದ ಸಭೆ ನಿಗದಿಯಾಗಿದೆ. ಅದರ ಬೆನ್ನಲ್ಲೇ ಡಿಸೆಂಬರ್ 21ರಂದು ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಅಂದ್ರೆ CWC ಸಭೆ ಕೂಡ ನಡೆಯಲಿದೆ. ಬಿಜೆಪಿಯನ್ನ ಮಣಿಸೋದು ಹೇಗೆ ಅನ್ನುವಂಥ ಚರ್ಚೆ ಮತ್ತು ಮಣಿಸುವುದಕ್ಕಾಗಿ ರೂಪಿಸಬೇಕಾದಂತಹ ಕಾರ್ಯತಂತ್ರಗಳನ್ನ ಕಂಡುಕೊಳ್ಳೋದು ಈ ಎರಡೂ ಸಭೆಗಳ ಮುಖ್ಯ ಉದ್ದೇಶ ಆಗಿದೆ. ಆದ್ರೆ ಅದಕ್ಕೂ ಮೊದಲು ತನ್ನ ಸೋಲಿನ ವಿಚಾರದಲ್ಲಿ ಕಾಂಗ್ರೆಸ್ ಕಂಡುಕೊಂಡಿರುವಂತಹ ಸತ್ಯಗಳೇನು? ಸೋಲಿನ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಆ ರಾಜ್ಯಗಳಲ್ಲಿನ ಪಕ್ಷದ ನಾಯಕತ್ವದಲ್ಲಿ ಬದಲಾವಣೆ ಮಾಡ್ತಾ ಇದೆ. ಅದರ ಹೊರತಾಗಿಯೂ ತನ್ನನ್ನೇ ತಾನು ಕೆಲವು ಪ್ರಶ್ನೆಗಳನ್ನ ಅದು ಕೇಳ್ಕೊಳ್ಬೇಕಾಗಿರುವಂತಹ ಅಗತ್ಯನೂ ಇದೆ. ತನ್ನ ಅಸ್ತಿತ್ವದ ಪ್ರಶ್ನೆಯನ್ನ, ಹಲವು ರಾಜ್ಯಗಳಲ್ಲಿ ತಾನು ಇಲ್ಲವಾಗ್ತಾ ಇರುವಂತಹ ಸನ್ನಿವೇಶದ ಪ್ರಶ್ನೆಯನ್ನ ಅದು ಎದುರಿಸಬೇಕಾಗಿದೆ. ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ನಿರಾಯಾಸವಾಗಿ ಗೆಲ್ಲಲಿದೆ ಅನ್ನುವಂತಹ ಭಾವನೆಯೇ ಚುನಾವಣೆಗೆ ಮೊದಲಿತ್ತು. ರಾಜಸ್ಥಾನದಲ್ಲಿ ಭಾರೀ ಪೈಪೋಟಿಯನ್ನ ನೀಡಲಿದೆ ಅನ್ನುವಂತೆ ಕಂಡಿತ್ತು. ಆದ್ರೆ ಕಡೆಗೆ ಆಗಿದ್ದೇ ಬೇರೆ. ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢದಲ್ಲಿ ಅತಿಯಾದ ಆತ್ಮವಿಶ್ವಾಸ, ಹಾಗೆಯೇ ರಾಜಸ್ಥಾನದಲ್ಲಿ ಗುಂಪುಗಾರಿಕೆ ಕಾಂಗ್ರೆಸ್ ಸೋಲಿಗೆ ಕಾರಣ ಆಯಿತು ಅಂತ ಈಗ ಹೇಳಲಾಗ್ತಾ ಇದೆ. ಇನ್ನು ತೆಲಂಗಾಣದಲ್ಲಿ ಕರ್ನಾಟಕದಲ್ಲಿನ ಗೆಲುವಿನ ಪರಿಣಾಮಗಳು ಹಾಗೂ ಭಾರತ್ ಜೋಡೋ ಯಾತ್ರೆಯ ಪರಿಣಾಮಗಳು ಕಾಂಗ್ರೆಸ್ ಕೈ ಹಿಡಿದವು ಅಂತ ಹೇಳಲಾಗ್ತದೆ. ಆದ್ರೆ ಈ ಸೋಲು ಗೆಲುವುಗಳು ಇದರ ಹೊರತಾಗಿಯೂ ಬೇರೆ ಕಾರಣಗಳಿಂದ ಆದದ್ದು ಇರಬಹುದು ಅನ್ನುವಂಥ ಸತ್ಯವನ್ನ ಮರೆಯೋದಿಕ್ಕಾಗಲ್ಲ. ಚುನಾವಣೆಗಳಲ್ಲಿನ ಸೋಲು ಅಥವಾ ಗೆಲುವಿಗೆ ನಾನಾ ಕಾರಣಗಳಿರುತ್ತವೆ. ನಾಯಕತ್ವ ಆಗಿರಬಹುದು, ಜನರಿಗೆ ಮುಟ್ಟಿಸುವಂಥ ಸಂದೇಶ, ಸಂಘಟನೆ, ಅಭ್ಯರ್ಥಿಗಳು ಇವೆಲ್ಲವೂ ಆ ಪ್ರದೇಶದ ಹಿನ್ನೆಲೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತವೆ ಮತ್ತು ಫಲಿತಾಂಶದಲ್ಲಿ ಅವುಗಳ ಪಾಲು ಇದ್ದೇ ಇರುತ್ತೆ. ರಾಜಸ್ಥಾನ ಮತ್ತು ಛತ್ತೀಸ್ಗಢ ರಾಜ್ಯಗಳಲ್ಲಿ ಅಧಿಕಾರದಲ್ಲಿದ್ದು ಕಾಂಗ್ರೆಸ್ ಸೋತಿರೋದಿಕ್ಕೆ ಬಿಜೆಪಿಯ ರಾಜಕೀಯಕ್ಕೆ ಪ್ರತಿಯಾಗಿ ಸಮರ್ಥ ಎದುರಾಳಿಯಾಗಿ ತನ್ನನ್ನು ಬಿಂಬಿಸಿಕೊಳ್ಳೋದು ಕಾಂಗ್ರೆಸ್ಗೆ ಸಾಧ್ಯವಾಗಲಿಲ್ಲ ಅನ್ನುವಂಥ ಮಾತುಗಳಿವೆ. ಹಾಗೆಯೇ ಜಾತಿ ಗಣತಿ ವಿಚಾರ ಕೂಡ ಕಾಂಗ್ರೆಸ್ ಕೈ ಹಿಡಿಯದೇ ಇರೋದಕ್ಕೂ ಕೂಡ ಕಾರಣ ಸ್ಪಷ್ಟ ಇದೆ. OBC ಗುಂಪಿನೊಳಗಿನ ಆಂತರಿಕ ಭಿನ್ನಾಭಿಪ್ರಾಯಗಳು ಒಂದು ಕಡೆಯಾದ್ರೆ, ಬಿಜೆಪಿಯ ಬಗ್ಗೆ ಈಗಾಗಲೇ OBC ಸಮುದಾಯಗಳು ಒಲವನ್ನ ಹೊಂದಿರುವಂತಹ ವಿಚಾರವು ಇಲ್ಲಿ ಬಿಜೆಪಿಗೆ ವರವಾಯಿತೆ ಹೊರತು ಕಾಂಗ್ರೆಸ್ ಭರವಸೆ ಜನರನ್ನ ಸೆಳೆಯುವಂತಹ ಸಂಗತಿಯಾಗದೆ ಉಳಿತು. ಜಾತಿ ಗಣತಿಯಿಂದಲೇ OBCಗಳಿಗೆ ನ್ಯಾಯ ಸಿಗಲಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾರೆ. ಆದ್ರೆ ಅದನ್ನೇ ಚುನಾವಣೆ ನಡೆಯುವಂತಹ ರಾಜ್ಯಗಳಲ್ಲಿ ತಳಮಟ್ಟದಲ್ಲಿ ಜನರಿಗೆ ಮನವರಿಕೆ ಮಾಡುವಂತಹ ಕೆಲಸ ಮಾಡಿದ್ದಾರೆಯೇ ಅಲ್ಲಿನ ಕಾಂಗ್ರೆಸ್ ನಾಯಕರು?
ಬಿಜೆಪಿ, ಸಂಘ ಪರಿವಾರ ಮನೆಗೆ ಮನೆಗೆ ಹೋಗಿ ಕಾಂಗ್ರೆಸ್ ವಿರುದ್ಧ ಪ್ರಚಾರ ಮಾಡ್ತಾ ಇರುವಾಗ ಕಾಂಗ್ರೆಸ್ ತಳಮಟ್ಟದಲ್ಲಿ ಜನರನ್ನ ತಲುಪಿದೆಯಾ? ಈ ಎಲ್ಲ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಈಗ ಯೋಚನೆ ಮಾಡಬೇಕಾಗಿದೆ. ಚುನಾವಣೆ ನಂತರ ದೆಹಲಿಯಲ್ಲಿ ನಡೆದಂಥ ಆತ್ಮಾವಲೋಕನ ಸಭೆಯಲ್ಲಿ ರಾಜಸ್ಥಾನದಲ್ಲಿನ ಸೋಲಿಗೆ ಕೋಮು ಧ್ರುವೀಕರಣ ಪ್ರಮುಖ ಕಾರಣ ಅನ್ನುವಂಥ ಅಭಿಪ್ರಾಯವನ್ನ ಅಶೋಕ್ ಗೆಹ್ಲೋಟ್ ವ್ಯಕ್ತಪಡಿಸಿದ್ದು ವರದಿಯಾಗಿದೆ. ಆದರೆ ರಾಹುಲ್ ಗಾಂಧಿ ಅವರು ಆ ಸಭೆಯಲ್ಲಿ ವ್ಯಕ್ತಪಡಿಸಿದ ಅಭಿಪ್ರಾಯದ ಪ್ರಕಾರ ಯಾವುದೇ ಒಂದು ಅಂಶ ಸೋಲಿಗೆ ಕಾರಣವಾಯಿತು ಅಂತ ಹೇಳಲಾಗದು. ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳು ಉತ್ತಮವಾಗಿದ್ವು, ಆದರೂ ಅವುಗಳ ಅನುಷ್ಠಾನವನ್ನ ಅಧಿಕಾರಿಗಳಿಗೆ ಬಿಟ್ಟಿದ್ದು ಮತ್ತು ಸರ್ಕಾರ ಈ ಬಗ್ಗೆ ತಡವಾಗಿ ಎಚ್ಚೆತ್ತುಕೊಂಡಿದ್ದನ್ನ ಒಂದು ನ್ಯೂನ್ಯತೆಯಾಗಿ ರಾಹುಲ್ ಅವರು ಗಮನಿಸಿದ್ದಾರೆ. ಆಡಳಿತ ವಿರೋಧಿಯಲ್ಲೇ ಇದೆ ಅನ್ನೋದನ್ನ ಪಕ್ಷ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿತ್ತು ಅಂತ ಅವರು ಅಭಿಪ್ರಾಯಪಟ್ಟಿದ್ದು ವರದಿಯಾಗಿದೆ. ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢ ಸೋಲಿನ ವಿಚಾರವಾಗಿಯೂ ದೆಹಲಿ ನಾಯಕರು ಅಲ್ಲಿನ ರಾಜ್ಯ ನಾಯಕರೊಂದಿಗಿನ ಸಭೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಸೋಲಿನ ಹಿನ್ನೆಲೆಯಲ್ಲಿ ತಲೆದಂಡನೂ ಆಗಿದೆ. ಮಧ್ಯಪ್ರದೇಶದಲ್ಲಿ ಕಡೆಗೂ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಿಂದ ಕಮಲ್ನಾಥ್ ಕೆಳಕ್ಕಿಳಿದಿದ್ದಾರೆ. ಪಕ್ಷದ ಹೀನಾಯ ಸೋಲಿನ ನಂತರ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹಿಂದುಳಿದ ವರ್ಗದ ಯುವ ಮುಖಂಡ ಜೀತು ಪಟ್ವಾರಿ ಅವರನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೇಮಿಸಿದ್ದಾರೆ. ಬುಡಕಟ್ಟು ಜನಾಂಗದ ನಾಯಕ ಉಮೇಶ್ ಸಿಂಘಾರ್ ಅವರನ್ನ ಮಧ್ಯಪ್ರದೇಶ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರನ್ನಾಗಿ ಕಾಂಗ್ರೆಸ್ ಮಾಡಿದೆ. ಛತ್ತೀಸ್ಗಢದಲ್ಲಿ ಪಕ್ಷವು ದೀಪಕ್ ಬೈಜ್ ಅವರನ್ನೇ ರಾಜ್ಯ ಘಟಕದ ಮುಖ್ಯಸ್ಥರಾಗಿ ಮುಂದುವರಿಸೋದಕ್ಕೆ ನಿರ್ಧಾರ ಮಾಡಿದೆ. ಛತ್ತೀಸ್ಗಢ ವಿಧಾನಸಭೆಯ ಮಾಜಿ ಸ್ಪೀಕರ್ ಚರಣ್ ದಾಸ್ ಮಹಂತ್ ಅವರನ್ನ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ನೇಮಕ ಮಾಡಿದೆ. ಬಿಜೆಪಿಯನ್ನ ಗಟ್ಟಿಯಾಗಿ ಹಿಡಿದುಕೊಂಡಿರುವಂತಹ ಹಿಂದುಳಿದ ವರ್ಗಗಳ ಮನಸ್ಸನ್ನ ಗೆಲ್ಲುವಂತಹ ದೊಡ್ಡ ಸವಾಲು ಈಗ ಕಾಂಗ್ರೆಸ್ ಎದುರಿಗಿದೆ. ಜೊತೆಗೆ ಮಧ್ಯಪ್ರದೇಶ ಹಾಗೂ ಛತ್ತೀಸ್ಗಢದಲ್ಲಿ ಪಕ್ಷದ ಜೊತೆಗೆ ಇದ್ದಾರೆ ಅಂತ ಅಂದ್ಕೊಂಡಿದ್ದಂತಹ ಆದಿವಾಸಿಗಳು ಕೈ ಕೊಟ್ಟು ಬಿಜೆಪಿಯ ಕೈ ಹಿಡಿದಿದ್ದು ಕಾಂಗ್ರೆಸ್ ಅನ್ನ ಕಂಗೆಡಿಸ್ಬಿಟ್ಟಿದೆ. ಒಬಿಸಿ ಆದಿವಾಸಿಗಳನ್ನ ಹಾಗೂ ಮಹಿಳೆಯರನ್ನ ಒಲಿಸಿಕೊಳ್ಳುವಂತಹ ತಂತ್ರ ಯಾವುದು ಅನ್ನುವಂತಹ ಚಿಂತೆ ಈಗ ಕಾಂಗ್ರೆಸ್ ಅನ್ನ ಕಾಡ್ತಾ ಇದೆ. ಈಗ ಮಧ್ಯಪ್ರದೇಶದಲ್ಲಿ ರಾಜ್ಯಾಧ್ಯಕ್ಷ, ವಿಪಕ್ಷ ನಾಯಕ ಹಾಗೂ ವಿಪಕ್ಷ ಉಪನಾಯಕರಾಗಿ ಒಬಿಸಿ, ಆದಿವಾಸಿ ಹಾಗೂ ಬ್ರಾಹ್ಮಣ ಸಮುದಾಯಗಳ ನಾಯಕರಿಗೆ ಅವಕಾಶವನ್ನ ನೀಡಲಾಗಿದೆ. ವಿಶೇಷ ಅಂದ್ರೆ ಇವರೆಲ್ಲರೂ 50 ವರ್ಷಗಳ ಒಳಗಿನವರು. ವೃದ್ಧ ಕಮಲ್ನಾಥ್ ಹಾಗೂ ಅವರ ಹಠಮಾರಿ ಧೋರಣೆಯೇ ಕಾಂಗ್ರೆಸ್ ಅನ್ನ ಮಧ್ಯಪ್ರದೇಶದಲ್ಲಿ ಮುಳುಗಿಸ್ತು ಅನ್ನುವಂಥ ವಿಶ್ಲೇಷಣೆಗಳು ಇವೆ. ರಾಜಸ್ಥಾನದಲ್ಲಿ ಗೆಹ್ಲೋಟ್ ಹಾಗೂ ಪೈಲಟ್ ಜಗಳವೇ ಪಕ್ಷಕ್ಕೆ ಮುಳುವಾಯಿತು. ಛತ್ತೀಸ್ಗಢದಲ್ಲೂ ಅಲ್ಲಿನ ಸಿಎಂ ಭೂಪೇಶ್ ಅವರ ವಿರುದ್ಧ ಕೆಲವು ಹಿರಿಯರಿಗೆ ತೀವ್ರ ಅಸಮಾಧಾನ ಇತ್ತು. ಈಗ ಮೂವರು ಯುವ ನಾಯಕರಿಗೆ ಮಧ್ಯಪ್ರದೇಶದಲ್ಲಿ ಪಕ್ಷದ ಜವಾಬ್ದಾರಿಯನ್ನು ವಹಿಸಲಾಗಿದೆ. ಬಹಳ ತಡವಾಗಿ ಆದರೂ ಕಾಂಗ್ರೆಸ್ ಎಚ್ಚೆತ್ತುಕೊಂಡಿದೆ. ಇದರ ಲಾಭ ಲೋಕಸಭೆ ಚುನಾವಣೆಯಲ್ಲಾದರೂ ಆಗಲಿದೆ ಅನ್ನೋದನ್ನ ನೋಡಬೇಕಾಗಿದೆ. ಈಗ ಕಾಂಗ್ರೆಸ್ ಮುಂದಿರುವಂತಹ ಆಲೋಚನೆಗಳಲ್ಲಿ ಮುಖ್ಯವಾಗಿ ಎರಡನೇ ಹಂತದ ಭಾರತ್ ಜೋಡೋ ಯಾತ್ರೆ ಕೂಡ ಒಂದು. ಈಶಾನ್ಯದ ರಾಜ್ಯವೊಂದರಿಂದ ಆರಂಭಿಸಿ ಗುಜರಾತ್ವರೆಗೆ ಯಾತ್ರೆ ನಡೆಸುವ ಉದ್ದೇಶವನ್ನ ಕಾಂಗ್ರೆಸ್ ಹೊಂದಿದೆ. ಇದೆಲ್ಲದಕ್ಕೂ ಸಂಬಂಧಿಸಿ ಸಿಡಬ್ಲ್ಯೂಸಿ ಸಭೆಯಲ್ಲಿ ನಿರ್ಧಾರ ಪ್ರಕಟವಾಗುವಂತ ಸಾಧ್ಯತೆ ಇದೆ.
ರಾಹುಲ್ ಗಾಂಧಿ ಅವರು ದೇಶಾದ್ಯಂತ ಓಡಾಡ್ತಾರೆ, ಪಕ್ಷದ ಸಿದ್ಧಾಂತಕ್ಕೆ ಬದ್ಧವಾಗಿ ಮಾತಾಡ್ತಾರೆ, ಯಾವುದೇ ಕಾರಣಕ್ಕೂ ರಾಜಿಯಾಗದೆ ಬಿಜೆಪಿ ವಿರುದ್ಧ ಹೋರಾಡ್ತಾರೆ. ಆದ್ರೆ ಆಯಾ ರಾಜ್ಯಗಳಲ್ಲಿ ಪಕ್ಷಕ್ಕೆ ಆಸರೆಯಾಗಬೇಕಾದಂಥ ನಾಯಕರು ನಿಷ್ಠೆಯಿಂದ ದುಡಿದೇ ಇದ್ರೆ, ಸ್ವಾರ್ಥದಲ್ಲೇ ಮುಳುಗಿದ್ರೆ, ಸ್ವಪಕ್ಷೀಯರ ಕಾಲೆಳೆಯುವಲ್ಲೇ ಬ್ಯುಸಿ ಆಗಿದ್ರೆ ಪಕ್ಷ ಉದ್ಧಾರ ಆಗೋದು ಹೇಗೆ? ಈ ಬಗ್ಗೆ ಕಾಂಗ್ರೆಸ್ ಮುಖಂಡರು ಯೋಚನೆ ಮಾಡಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.